ಏನು ಸಮಸ್ಯೆ ಇಲ್ಲ?
ಏನಿಲ್ಲ. ಇಪ್ಪತ್ತು ಸರ್ವೆ ನಂಬರ್ ನಾನ್ನೂರ ತೊಂಬತ್ನಾಲ್ಕನೇ ಸರ್ವೆ ನಂಬರ್ನಲ್ಲಿ ಇಪ್ಪತ್ತೇಳು ಎಕರೆ ಜಮೀನು ಐತೆ.
ತೊಂಬತ್ನಾಲ್ಕು
ಇಲ್ಲಿ ನಮ್ಮ ರೈತ ಸಂಘದವರು ಏಳು ಜನ ಅರ್ಜಿ ಹಾಕಿ ಈ ಮೂವತ್ತು ವರ್ಷ ಆಗಿದ್ದು ಇದನ್ನು ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮೂವತ್ತು ವರ್ಷ ಉಳುಮೆ ಮಾಡಿದ್ರು ಇವತ್ತು ಪಂಚಾಯತಿಯರಾಗಲಿ ಮತ್ತು ಒಂದು ಈ ತಾಲೂಕು ದಂಡಾಧಿಕಾರಿ, ರೆವಿನ್ಯೂರು, ತಹಸೀಲ್ದಾರ್ ಆಗಿರ್ಬೋದು, ಇದ್ರ ಬಗ್ಗೆ ಬಂದು ಏನು ಒಂದು ಅವರಿಗೆ ಆರ್ಡರ್ ಮಾಡಿಕೊಟ್ಟಿಲ್ಲ. ಯಾರೋ ಒಬ್ಬ ರಾಜಕೀಯರು ಒಂದು ಮನೆ ಮಾಡೋ, ಅಲ್ಲಿ ಯಾರೋ ಬಿಲ್ಡಿಂಗ್ ಮಾಡೋ ಅಂತ ಹೇಳ್ಬಿಟ್ರೆ ನೋಡ ನೋಡಿ ಎರಡೇ ತಿಂಗಳಿಗೆ ಆರ್ಡರ್ ಕೊಟ್ಬಿಟ್ರು. ಬಾಯಿ ಬಡ್ಕೊಂತಂದ್ರಿ ರೈತರ ಅರ್ಜಿ ಹಾಕಿ ಅಕ್ರಮ ಸಕ್ರಮಕ್ಕೆ. ಇವ್ರಿಗೇನೋ ಮಾನ ಮರ್ಯಾದೆ ಐತೆ ಇವ್ರಿಗೆ. ಕಂದಾಯ ಮಿನಿಸ್ಟ್ರು ಮತ್ತು ಡಿ ಸಿ ಅವರು ಎಲ್ಲ ತಾಲೂಕು ಆಫೀಸ್ ಕೊಟ್ಟಿದ್ದೀವಿ ಮಾಡಿಸ್ಕೊಳ್ರಿ ಅಂತಾರೆ. ಆದ್ರೆ ಇವ್ರು ಮಾಡೋದು ನಿರ್ಲಕ್ಷ್ಯ. ಅಲ್ಲಿ ಯಾರು ಹೋಗಿ ಮಾಡ್ತೀನಿ ಹೋಗಿ ಮಾಡ್ತೀನಿ ಹೋಗು ಅಂತ ಕಳಿಸ್ಬಿಡ್ತಾರೆ.
ಹ್ಞೂ
ಆದರೆ ಅಲ್ಲಿ ಯಾರೇ ಆಗಿರಲಿ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಆದ್ರೆ ಬರೀ ಲಂಚ, ದುಡ್ಡು ಕೊಟ್ರು ಒಂದೇ ದಿನಕ್ಕೆ ಕೆಲಸ, ದುಡ್ಡು ಕೊಟ್ರು ಒಂದೇ ದಿನಕ್ಕೆ ಕೆಲಸ,
ಹ್ಞೂ
ಒಂದೇ ದಿನಕ್ಕೆ ಆರ್ಡರ್ ಮಾಡ್ತಾರೆ. ಆ ದುಡ್ಡು ಕೊ ಆ ದಾಖಲೆ ಸರಿ ಇಲ್ಲ, ಈ ದಾಖಲೆ ಸರಿ ಇಲ್ಲ, ಅರ್ಜಿ ಇಲ್ಲ, ಏನೋ ನೂರ ಒಂದು ಕಾನೂನು ಹೇಳ್ತಾರೆ. ಅದರಿಂದ ನಮ್ಮ ಪಾವಗಡ ತಾಲೂಕಿನಲ್ಲಿ ವೆಂಕಟಾಪುರದ ಗ್ರಾಮ ನೂರ ತೊಂಬತ್ತು ನಾಲ್ಕು ಇಪ್ಪತ್ತೇಳು ಎಕರೆ ಜಮೀನು ಐತೆ.
ನಾಲ್ಕು
ಹ್ಞೂ
ನಮ್ಮ ಏಳು ಜನ ರೈತರಿಗೆ ನ್ಯಾಯ ಸಿಕ್ಕಿಲ್ಲ. ಇಲ್ಲಿ ಒಬ್ಬ ಪ್ರಭಾವಿ ನಾಯಕರು ಹೇಳಿದಕ್ಕೆ ನ್ಯಾಯ ಕೊಟ್ಟು ಇದನ್ನು ಆರ್ಡರ್ ಮಾಡಿಸಿರೋದು ಖಂಡನೆ.
ಹ್ಞೂ
ಇದು
ಎಲ್ಲಿ ಮಾಡಿರೋದು? ತಾಲೂಕು ಆಫೀಸ್ನಲ್ಲಿ?
ಇಲ್ಲೇ ತಾಲೂಕು ಆಫೀಸ್ನಲ್ಲೇ ಮಾಡಿರ್ತಾರೆ. ಇದು ಇವ ಕಡೆಯಿಂದ ಮಾಡಿಸಿದ್ದಾರೆ, ಕೊಟ್ಟಿದ್ದಾರೆ.
ನೀವು ಅರ್ಜಿಯನ್ನು ಕೊಟ್ಟಿಲ್ವಾ?
ಸರ್, ಅರ್ಜಿಗಳು ಹಾಕೊಂಡಿದೀವಿ.
ಈಗ ಅರ್ಜಿ
ಹ್ಞೂ
ಅರ್ಜಿ ಹಾಕೊಂಡಿದ್ರು
ಹಾಕ್ಯಾರಲ್ಲ, ಅದು ಅರ್ಜಿ ಅಲ್ವಾ ಅದು?
ಹ್ಞೂ
ನಾವು ಹೋಗಿ ಕೇಳಿದ್ರೆ ಮಾಡ್ತೀನಿ ಅಂತ ಹೇಳ್ತಾರೆ.
ಅರ್ಜಿ ನಾವು ಕೇಳಿ ಬರೇ ಸಬುಗೆ ಹೇಳ್ತಾ ಇದ್ದಾರೆ, ಆದ್ರೆ ಅವ್ರ ಕೆಲಸ ಅವ್ರು ಮಾಡಿಕೊಡ್ತಲೇ ಇದ್ದಾರೆ.
ಹ್ಞೂ ಹ್ಞೂ
ಅದು ಇದಾಗಬಾರ್ದು. ತಹಸೀಲ್ದಾರ್ ಆಗಿರ್ಬೋದು, ಇ ಆಗಿರ್ಬೋದು, ತಕ್ಷಣ ಪಂಚಾಯತಿ ಪಿ ಡಿ ಅವ್ರನ್ನ ಕರೆಸಿ ಇದು ವಜಾ ಮಾಡಿದ್ರೆ ಮುಂದೆ ನಾನು ಪರಿಣಾಮ ಬೇರೆ ಆಗ್ತೈತೆ ಅಂತ ಹೇಳಿ ಖಂಡಿಸ್ತೀನಿ.
ಹ್ಞೂ
ಮತ್ತೆ ಇದಾಗಿರೋ ಅನ್ಯಾಯ ಯಾರಿಗೂ ಆಗಬಾರ್ದು.
ಹೌದು.
ಏಳು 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 ಜನ ಅರ್ಜಿ ಹಾಕಿದ್ರೆ ಎರಡೆರಡು ಎಕರೆ ಕೊಟ್ಟು ಹದಿನಾಲ್ಕು ಎಕರೆ ಹೋಯ್ತು. ಇನ್ನು ಎಷ್ಟು ಉಳಿತೈತೆ ಅದೆಲ್ಲ ತೆಗಿ ಗ್ರಾಮ ಠಾಣಕ್ಕೆ. ಅವನು ಅರ್ಜಿ ಅವ್ನು ಹಾಕಿರೋ ತಗೆ ನೀನು ಬಂದು ಕಾ ಯಾರೀ ನಿನ್ಗೆ ಹೇಳಿದ್ದು?
ಹ್ಞೂ.
ನೀನು ರಾಜಕೀಯ ತಗೊಂಡೋಗಿ ತಿಪ್ಪಕ್ಕೆ ಹಾಕ್ಯ ನೀನು ಬೇಡ, ರೈತನೇ ನ್ಯಾಯ ಕೊಡು. ಇದನ್ನ ಹೇಳಿ ವೆಂಕಟಾಪುರದ ಗ್ರಾಮ ಪಂಚಾಯತಿಯಲ್ಲಿ ಸರ್ವೆ ನಂಬರ್ ಇಪ್ಪತ್ತೇಳರಲ್ಲಿ ನಾನು ಮಾತಾಡ್ತಾ ಇದ್ದೀನಿ ಇವತ್ತು. ಇಡೀ ತಾಲೂಕು ಸಮಸ್ಯೆ ಅಲ್ಲ, ವೈಎನ್ಎಸ್ ಕಟ್ಟೆ ಆಗಿರ್ಬೋದು, ನಿಡಗಲ್ ಆಗಿರ್ಬೋದು, ನಾಗಲ್ಮಡಿಕೆ, ಕಸ್ಬಾ, ಎಲ್ಲೆಲ್ಲಿ ಅಕ್ರಮ ಅರ್ಜಿ ಹಾಕಿದಾರೋ ಕಂಪ್ಲೀಟಾಗಿ ಯಾವುದೇ ಅರ್ಜಿದಾರರಿಗೆ, ಅವನಿಗೆ ಜಮೀನಿದ್ರೆ ನಾವು ಹೇಳಲ್ಲ, ಜಮೀನು ಇಲ್ದಂಥವನೇ ಅರ್ಜಿ ಹಾಕಿರೋನು, ಅವನಿಗೆ ಎರಡೆರಡು ಎಕರೆ ಖಾತೆ ಪಾಣಿ ಮಾಡಿಕೊಡ್ಬೇಕು. ಮಾಡ್ದೇ ಇದ್ದರೆ ತಾಲೂಕು ಆಫೀಸನ್ನು ಬೀಗ ಹಾಕೋದಂತೂ ಇದು ನೂರಕ್ಕೆ ನೂರು ಸತ್ಯ ಅಂತ ಹೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಮಾಡಿ ಮತ್ತು ಪಾವಗಡ ತಾಲೂಕಿನ ಪ್ರಗತಿಪರ ಸಂಘ, ದಲಿತ ಸಂಘ, ರೈತ ಸಂಘ, ಕಾರ್ಮಿಕ ಸಂಘ ಉಗ್ರ ಹೋರಾಟ ನಡೆಸಿ ಅಂತ ಹೇಳಿ ಇದನ್ನು ಖಂಡನೆ ಮಾಡ್ತೀವಿ.
ವೆಂಕಟಾಪುರ ಗ್ರಾಮ ಪಂಚಾಯತಿಯಲ್ಲಿ ನಾವು ಒಂದು ಮೂವತ್ತು ವರ್ಷದಿಂದ ನಾನ್ನೂರ ತೊಂಬತ್ನಾಲ್ಕು ಸರ್ವೆ ನಂಬರಲ್ಲಿ ಅರ್ಜಿಗಳು ಹಾಕ್ಕೊಂಡು ಸಾಗುವಳಿ ಮಾಡ್ಕೊಂಡಿರ್ತೀವಿ. ಆದ್ರೂ ಇಲ್ಲಿ ತಹಸೀಲ್ದಾರ್ ಸಾಹೇಬ್ರಾಗಲಿ, ಆರ್ ಐ ಸಾಹೇಬ್ರಾಗಿರಲಿ ಅಥವಾ ಉಷಾ ಮೇಡಮ್ ಅವರಾಗಿರಲಿ ಕೇಳಿದ್ರೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಿಟ್ಟರೆ ನಮ್ಗೆ ಯಾವುದೇ ಕಾರಣಕ್ಕೂ ಏನಪ್ಪ ನೀವೇನು ಅರ್ಜಿ ಹಾಕೊಂಡಿದ್ದೀರಾ ಅಥವಾ ಏನು ಅಂತ ಹೇಳ್ಬಿಟ್ಟು ವಿಚಾರಣೆನೂ ಮಾಡಲ್ಲ. ಸಾಗುವಳಿಯಲ್ಲಿದ್ರೂ ಅದಕ್ಕೆ ಪರಿಹಾರ ಏನು ಹೆಂಗೆ ಅಂತಲೂ ವಿಚಾರಣೆ ಹೇಳೋರು ಇಲ್ಲ ಇಲ್ಲಿ. ಯಾಕಂದರೆ ಏಕಾಏಕಿ ಬಂದ್ಬಿಟ್ಟು ಇಲ್ಲಿ ಗ್ರಾಮ ಟೌನ್ ಅವರು ಅಥವಾ ಗ್ರಾಮ ಪಂಚಾಯತಿ ಅವರು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಒಟ್ಟಾರೆ ಏನು ಗ್ರಾಮ ಪಂಚಾಯತಿಗೆ ಇದನ್ನು ವಶಪಡಿಸ್ಕೊಂಡು ಇವಾಗ ಏಕಾಏಕಿ ಮನೆಗಳು ಕೊಡೋಕ್ಕೆ ಗೂಟ ಹೊಡೆಯೋಕ್ಕೆ ಬಂದಿದ್ದಾರೆ. ನಮಗೆ ಎಲ್ಲಾದರೂ ಒಂದು ವ್ಯವಸ್ಥೆ ಮಾಡಿಕೊಟ್ಬಿಟ್ಟು ಆಲ್ಟರ್ನೇಷನ್ನು ಆಮೇಲೆ ಅವರ ಕಾರ್ಯಕ್ರಮವನ್ನು ಅಥವಾ ಅವ್ರ ಕೆಲಸಗಳನ್ನು ಕೈಗೊಳ್ಳಿ ಅಂತ ಹೇಳ್ಬಿಟ್ಟು ನಾನೇನು ಮಾತಾಡ್ತೀನಿ.
ಅರ್ಜಿ ಕೊಟ್ಟು ಎಷ್ಟು ವರ್ಷ ಆಯಿತು, ಎಷ್ಟು ದಿನ ಆಯಿತು?
ಅಯ್ಯ ಇಪ್ಪ
ಅರ್ಜಿ ಕೊಟ್ಟು ಒಂದು ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷದಿಂದ ಮೂವತ್ತು ವರ್ಷ ಆಗುತ್ತೆ ಸರ್.
ಹಾಂ ಹಾಂ
ಅದು ಇದು ನೋಡು ಅರ್ಜಿ ಡೇಟ್ ಅರ್ಜಿ
ಕೊಟ್ಟಿದ್ದೀವಿ ಸ್ವಾಮಿ,
ಅದ್ರ ಬಗ್ಗೆ ಏನಾರು ಮಾಹಿತಿ ಏನಾರು ಕೊಟ್ಟಿದ್ದಾರಾ ತಮಗೆ?
ಅದೇ ನಾವು ಹೋದಂಗೆಲ್ಲ
ಕೊಟ್ಟಿದ್ದಾರೆ, ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ
ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರಾ?
ಮಾಡ್ತೀವಿ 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 ಮಾಡ್ತೀವಿ
ಕೊಟ್ಟಿದ್ದಾರೆ.
ಹಾಂ, ಹೋಗ್ಲಿ, ಹೋಗ್ಬಿಟ್ಟು ಏನಾರು ಕೇಳಿದ್ರೆ ತಹಸೀಲ್ದಾರ್ ಹೋಗ್ಬೋದು, ಪಿ ಸಿ ಪಿ ಡಿ ಓರ್ನ ಆಗ್ಬೋದು.
ಅಂತ ಅಪ್ಲಾಜ್ಮೆಂಟ್ ಬರೇ ಇದೆ ಹೋಗ್ರಿ ಆರ್ ಆರ್ I ಕಾಟಾಚಾರ ಕೇಳ್ತಾರೆ.
ಬರೇ ಇದೆ ಸ್ವಾಮಿ. ಇದು ಕೆರೆ, ಇದು ಇಲ್ಲಿ ಬಂದಿರೋದು ಕೆರೆ.
ಹಾಂ ಹ್ಞೂ
ಇಲ್ಲಿ ಮೈನ್ ರೋಡಲ್ಲಿ ಐದು ಎಕರೆ ಆಲ್ರೆಡಿ ಮಂಜೂರಾಗಿತ್ತು, ಅದನ್ನು ಆಲ್ರೆಡಿ ಕೊಟ್ಟಿದ್ರು,
ಹ್ಞೂ ಹ್ಞೂ
ಹಕ್ಕುಪತ್ರ ಎಲ್ಲ ಕೊಟ್ಟಿದ್ದಾರೆ.
ಪಾಣಿಗಳು ಬಂದಿದ್ದಾವೆ. ಅದನ್ನು ಮಾತಾಡೋಕ್ಕೆ ಯಾವ ಅಧಿಕಾರಿನೂ ಬರ್ತಾ ಇಲ್ಲ.
ಅದು
ಇದಕ್ ಬಂದವ್ರ ಹಸನಾಗಿರ ಪಾಪ ರೈತರಿಗೆ
ಇದಕ್ಕೆ ಬಂದಿದ್ದಾರೆ ಸರ್, ಹಸನಾಗಿ ಬಂದಿರ್ತಕ್ಕಂಥ ನೋಡಿ, ಬೆಳೆ ಹಾಕಿದೀವಿ ನೋಡಿ,
ఉంది ఫోటో ఒకటి
ಹೌದು.
ಅಲ್ಲಿ ಮೈನ್ ರೋಡಲ್ಲಿ ಐತೆ, ಬರೋ ಜನರಿಗೆಲ್ಲ ಅನುಕೂಲ ಆಗುತ್ತೆ.
ಇವಾಗ ನಿಮ್ಮ ಹೆಸರಲ್ಲಿ ಯಾಕೆ ಮಾಡಿಲ್ಲ? ಏನೋ ಲಂಚ ಏನೋ ಕೇಳಿದಾರ ಏನೋ ಎತ್ತಂತ?
ಏನ್ ಸ್ವಾಮಿ
ಲಂಚ ಏನೋ ಕೇಳಿದಾರ ಅವ್ರು ಏನೋನ?
ಲಂಚ ಏನೋ ದುಡ್ಡು ಕೊಟ್ರೆ ಇವತ್ತೇ ಕೆಲಸ,
ಹಾಂ
ಅದು
ದುಡ್ಡು ಕೊಟ್ಟಿದ್ರೆ ಕೆಲಸ ಇಲ್ಲ ಅಷ್ಟೇ.
ಹಾಂ ಯಾವಾಗ ಕೇಳಿದ್ದಾನೆ?
ಅಲ್ಲಿ ನಡೆಯೋದೇ ಅಷ್ಟು.
ಏನ್ ಸ್ವಾಮಿ
ಯಾವ ಅಧಿಕಾರಿ ಕೇಳಿದಾನಪ್ಪ ನಿಮ್ಮ ಹತ್ರ ದುಡ್ಡು?
ನಮ್ಮ ಹತ್ರ ದುಡ್ಡು ಕೇಳೋದಂದ್ರೆ ಇವಾಗ ಕೆಲಸ ಮಾಡಿ ಸ್ವಾಮಿ ಅಂತ ಹೋದ್ರೆ ಮಾಡ್ತೀವಿ ಅಂತ ಹೇಳ್ತಾರೆ,
ಕೆಲ್ಸಗಳು ಆಗವ್ ಹೇಳ್ತಾ ಇದ್ದೀವಿ, ದುಡ್ಡು ಕೊಟ್ಟು
ಹಾಂ
ಬಿಟ್ರೆ ಬಿಡ್ತಾ ಇಲ್ಲ.
ಕೆಲಸ ಪಟ ಪಟ ಆಗ್ತವೆ.
ಹಾಂ
ಕೊಡ್ತಿದ್ರೆ ಹಿಂಗೆ ಹಿಂಗೆ ಸಬ್ಗೆ ಹೇಳ್ಕೊಂತಾರೆ.
ಹಿಂಗೆ ನಡವಳಿಕೆ
ಅವಾಗ ಸರ್ಕಾರ ಆರ್ಡರ್ ಮಾಡಿದ್ರೆ ಹಂಗೆ ನಿಂತೋದ್ ರೈತ, ಅಷ್ಟೇ ಇರೋದು.
ಹೌದು.
ಅಷ್ಟೇ. ಇವಾಗ ನಾವು ಕೇಳಕ್ ಹೋದ್ರೇನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಇಲ್ಲಿ ಪರಿಹಾರ ಇಲ್ಲ. ಗ್ರಾಮ ಪಂಚಾಯತ್ ಅವ್ರು ಬಂದ್ಬಿಟ್ಟು ಗೂಟ ಹೊಡಿತಾ ಇದಾರೆ ನೋಡಿ ಸ್ವಾಮಿ, ಕಲ್ಲೆಲ್ಲ ಹಾಕ್ಸಿದ್ದಾರೆ ನೋಡಿ, ಇವತ್ತು ಎಲ್ಲ ಎಳಿತಾ ಇದ್ದಾರೆ.
ಗ್ರಾಮ ಪಂಚಾಯತ್ ಯಾವ ಕಾರಣಕ್ಕೂ ಬರಬಾರ್ದು. ನಾಳೆನೇ ಇದನ್ನ ಡಿ ಸಿಗೆ ಲೆಟರ್ ಹಾಕ್ತೀವಿ, ಇದನ್ನ ವಾಪಸ್ ಬಿಡ್ಬೇಕು.
ಹಾಂ ಹ್ಞೂ
ಆ ಏಳು ಜನಕ್ಕೆ ತೆಗೆದು ಬಿಟ್ಟು ಆಮೇಲೆ ಮಿಕ್ನಾಥ ನೀವು ಆರ್ಡರ್ ಮಾಡ್ರಿ. ಏಕ್ ಜನ ರೈತರು ಉಳುಮೆ ಮಾಡಿರೋದು ಏಳು ಜನ ತೆಗೆದು ಬಿಟ್ಟಿದ್ರಲ್ಲ
ನಾವು ಕೇಳಕ್ ಹೋದ್ರೆ ಡಿ ಸಿ ಆರ್ಡರ್ ಮಾಡಿರೋದು ಇಲ್ಲೇ ಅಂತ ಹೇಳ್ತಾರೆ.
ಹ್ಞೂ ಹೇಳ್ಬೋದು ಹೇಳ್ಬೋದು.
ಹೇಳಿದಲ್ಲ. ಗ್ರಾಮ ಪಂಚಾಯತಿ ಅವರು ಬರಬಾರ್ದು ನಾಳೆಯಿಂದ. ನಾವು ಇವತ್ತೇ ನನ್ನ ತಹಸೀಲ್ದಾರ್ಗೆ ಒಂದು ಅರ್ಜಿ ಕೊಟ್ಟು ಲೆಟರ್ ಕೊಟ್ಟು ಇದನ್ನ ವಜಾ ಮಾಡಬೇಕು. ಮತ್ತೆ ಏಳು ಜನಕ್ಕೆ ತೆಗೆದ ಮೇಲೆ ನೀವು ಆಮೇಲೆ ಸೈಟು ಮತ್ತೊಂದು ಇನ್ನೊಂದು ಬೋರು ಬಿಲ್ಡಿಂಗು ಇನ್ನೊಂದು ಎಲ್ಲ ಮಾಡ್ಕೊಂಬ ನಮ್ದು ಬೆಂಬಲ ಆಯ್ತದ. ಏಳು ಜನಕ್ಕೆ ತೆಗೆದು ಕಂಪ್ಲೀಟಾಗಿ ತೆಗೆದು ಹಾಕಿರ್ಬೇಕು ಕಡಿಗೆ ಎರಡು ಎರಡು ಎಕರೆ.
ಹಾಂ ಹಾಂ
ಸುನೀತಮ್ಮ ಅಂತ. ನಾವು ಜಾಸ್ತಿ ವರ್ಷ నుంచి ಇಲ್ಲಿ ಮಾಡ್ಕೊತಾ ಇದ್ದೀವಿ.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರ ನೀವು?
ಒಂದು ಮೂವತ್ತು ವರ್ಷ నుంచి ಮಾಡ್ಕೊತಾ ಇದ್ದೀವಿ.
ಏನು ಬೆಲೆ ಇಟ್ಟಿದ್ದೀರಿ ಮುಂಚೆ ಎಲ್ಲ?
ತಗರಿ ಇಕ್ಕಿದ್ದೀವಿ.
ಹಾಂ
ಇನ್ನು ಆ ಕಡೆ ಎಲ್ಲ ಜಮೀನು ಮಸ್ತ್ಗಾಯ್ತು.
ಹಾಂ
ಅದು ಬಿಟ್ಟು ನಾವೆಲ್ಲ ಸ್ವಲ್ಪ ಮಾಡ್ಕೊಂಡಿದ್ದೀವಿ. ಇಲ್ಲೇ ಒಂದು ಆರು ಏಳು ಜನ ಅಂತವ್ರು ಬಂದು ಇಲ್ಲೇ ಇದು ಮಾಡಿದ್ದಾರೆ.
ಹಾಂ ಹಾಂ
ಒಂದು ಸೈಡ್ నుంచి ಎಲ್ಲರಿಗೂ ನ್ಯಾಯ ಬೇಕಲ್ವಾ?
ಹೌದು.
ಒಬ್ಬೊಬ್ರಿಗೆ ನಾಲ್ಕು ಎಕರೆ ಐದು ಎಕರೆ ಕೊಟ್ಬಿಟ್ಟು ನಾವೆಲ್ಲ ಒಂದು ಎಕರೆ ಮಾಡ್ಕೊಂಡಿದ್ವಿ. ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿರೋ ಅವ್ರದ್ದೇನ ತಕ್ಕೊಳೋದವ್ರು.
ಆಗ್ಲಮ್ಮ, ಇವಾಗ ತಹಸೀಲ್ದಾರ್ ನೀವು ಏನಾರು ಲೆಟ್ರ್ ಕೊಟ್ಟು ಎಷ್ಟು ವರ್ಷ ಆಯ್ತು? ಇಲ್ಲಾಂದ್ರೆ ಏನಾನ ಹೋಗಿ ಬಂದು ಏನೋ ತಹಸೀಲ್ದಾರ್ ಕೇಳಿ.
ಹೋಗಿ ಬಂದ್ರೆ ಮಾಡ್ಕೊಡ್ತೀವಿ, ಬೇರೆ ತಾವು
ಕೊಟ್ಟು ಕೊಟ್ಟು ಸೋತೋಗಿದ್ದೀವಿ.
ಕೊಟ್ಟಿದ್ದೀವಿ, ತಹಸೀಲ್ದಾರ್ ಸಾಹೇಬ್ರಿಗೆ ಲೆಟರ್ ಕೊಟ್ಟಿದ್ದೀವಿ,
ತೋರಿಸ್ತೀವಿ.
ಹ್ಞೂ ಏನಂತ?
ಆದ್ರೂ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಆದ್ರೂ ಮಾಡ್ತಾ ಇಲ್ಲ. ಆದ್ರೆ ಗ್ರಾಮ ಪಂಚಾಯತಿ ಅವ್ರು ಬಂದ್ಬಿಟ್ಟು ಇವತ್ತು ನಿವೇಶನಗಳಿಗೆ ಬೇಕು ಅಂತ ಹೇಳ್ಬಿಟ್ಟು ಗೂಟಗಳನ್ನ ಹೊಡಿತಾ ಇದ್ದಾರೆ.
ಹಾಂ ಹಾಂ
ಅದೇ ನಾವು ಬತ್ತಿದ್ದಂಗೆ.
ಹಂಗೆಲ್ಲ ಓಡೋಗ್ಯಾವ.
ಹ್ಮ್ ಇವಾಗ ಬಂದ್ ಬಂದ ತಕ್ಷಣ ಬಂದಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅವರೆಲ್ಲ
ಎಲ್ಲ ಓಡ್ಬಿಟ್ರು ಅವರು, ಎಲ್ಲ
ಹೌದಾ, ವಿಡಿಯೋ ಏನೋ ತೆಗ್ದಿದ್ದೀರಾ ಅವ್ರದ್ದು?
ಹೋಗ್ಬಿಟ್ಟಿದ್ದಾರೆ.
ಓಡ್ಬಿಟ್ರಲ್ಲ.
ಆಗ್ಲೇ ತೆಗಿಯಕ್ಕೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೆ ಹೋಗ್ತಾ ಬಿಟ್ಟವ್ರೆ.
ಅವರೆಲ್ಲ ಗಾಡಿಗಳೈತಿ ಓಡ್ಬಿಟ್ರಲ್ಲ, ಇಲ್ಲಿ ಬರೋಕಿಲ್ಲ, ಎಲ್ಲಾರೆಲ್ಲ ಓಡೋಗ್ಬಿಟ್ರಲ್ಲ
ಒಬ್ಬೊಬ್ರು ಹೋಗ್ಬಿಡ್ತಾರೆ.
ನೋಡಿ ಸ್ವಾಮಿ, ನಾವೆಲ್ಲ ಇಲ್ಲಿ ಉಳುಮೆ ಮಾಡಿರ್ತಕ್ಕಂಥವ್ರು. ನಾವಿಲ್ಲಿ
ನೋಡಿ ಎಷ್ಟು ವರ್ಷ ಪಾಪ ಅವೆಲ್ಲಾನು.
ಫೋಟೋ ಎಲ್ಲ
ಇಲ್ಲಿ ತೊಗರಿ ಹಾಕಿರ್ತಕ್ಕಂಥ ಎಲ್ಲ ತೊಗರಿನೂ ಹಂಗೆ ಐತೆ.
ಹೋ, ಇಂಥ ಅಲ್ಲ ಪಾವಗಡದಾಗ ಆಗಂತ ಅವ್ಯವಸ್ಥೆ ಎಲ್ಲಿ ನಡೆಯುತ್ತಾ ಇಲ್ಲ ಬಿಡು.
ಇವಾಗ ಬಿತ್ತನೆ ಟೈಮ್ ಅಲ್ಲ, ಇವಾಗ ನಾವೆಲ್ಲ ಉಳುಮೆ ಮಾಡಿದ್ದೀವಿ.
ಅದಕ್ಕೆ ತಕರಾರು ಅರ್ಜಿಗಳು ಕೂಡ ಕೊಟ್ಟಿದೆ, ಇಲ್ಲೇನು ಮಾಡಿಕೊಡ್ದು ಯಾರಿಗೂ
ಹ್ಮ್
ತೊಂಬತ್ನಾಲ್ಕು ಸರ್ವೆ ನಂಬರ್ ಇದು
ಇದು ಮಾಡಿಕೊಡ್ದು ಅಂತೇಳಿ.
ಆಕಾರ ಬಂದು ಇಲ್ಲ, ಆಕಾರ ಬಂದು
ಆಕಾರ ಬಂದು, ಅದು ಆಕಾರ ಬಂದು
ಇದೊಂದು ಹಾಕು.
ಅದು ಪಾಣಿ, ಇದು ಆಕಾರ ಬಂದು.
ಹಾ, ಇದು
ಲೋಕಾಯುಕ್ತರವ್ರಿಗೂ ಕೊಟ್ಟಿದ್ದೀವಿ ನೋಡಿ ಸ್ವಾಮಿ,
ಎಲ್ಲ ಕಡೆ ಹೋಗೈತೆ, ಎಲ್ಲ ಕಡೆ ಕೊಟ್ಟು
ಹಾಂ, ಟೋಟಲ್ ಲೋಕಾಯುಕ್ತರಿಗೂ ಕೊಟ್ಟಿದ್ದೀರಾ ನೀವು?
ಲೋಕಾಯುಕ್ತರಿಗೂ ಕೊಟ್ಟಿದ್ದೀವಿ.
ನ್ಯಾಯನೇ ಕೊಟ್ಟಿಲ್ಲ,
ಹಾಂ
ನ್ಯಾಯ ಅಂತೂ ಇಲ್ಲ ಇಲ್ಲಿ.
ನ್ಯಾಯ ಇಲ್ಲ.
ಹಾಂ.
ಏನಂತ ಅಲ್ಲ, ಬೇಕು ಬೇಕೇ ಬೇಕು ಬೇಕೇ ಬೇಕು.
ಕೊಡ್ತೀವಿ.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ರೈತ ಚಳುವಳಿಗೆ, ರೈತ ಹೋರಾಟಕ್ಕೆ, ರೈತ ಚಳುವಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ರೈತ ಚಳುವಳಿಗೆ.
ಇನ್ನೊಂದ್ಸತಿ ಪಿ ಡಿ ಅವರು
ಪಿ ಡಿ ಅವ್ರದ್ದು ಏನೋ ಇಲ್ಲ ಪಿ ಡಿ ಅವ್ರದ್ದು.
ಪಿ ಡಿ ಒ ಮಾಡ್ತೀವಿ ಅಂತ
ತಕ್ಷಣ.
P D O, E O, tahsildar.
ಬಾ, ಹಿಂಗೆ ನಿಂತ್ಕೊಳ್ಳಿ ಎಲ್ಲ.
ಬರ್ರಿ ಬರ್ರಿ ನಿಂತ್ಕೊಳ್ರಿ.
ಹ್ಮ್ ಪಂಚಾಯತಿ ಪಂಚಾಯತಿ ಪಿ ಡಿ ಆರ್ ಆಗಿರ್ಬೋದು, ಇ ಒ ಆಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ಇವು ಮಾಡಿರೋದು ವ್ಯವಸ್ಥೆ
ಹಾಂ ಹಾಂ.
ಸರಿ ಇಲ್ಲ
ಸರಿ ಇಲ್ಲ. ಇದು ಖಂಡನೆ ಮಾಡ್ತೀವಿ ಇದನ್ನು ತಕ್ಷಣ. ಇವತ್ತಿಗೇನೆ ಹುಷಾರು ತಗೋಬೇಕು ನೀವು. ತಗೊಂಬ ಇದ್ರೆ ಮುಂದೆಲೆ ಪರಿಣಾಮ ಬೇರೆ ಆಗ್ತೈತೆ. ಯಾಕಂದ್ರೆ ರೈತ ಎರಡೆರಡು ಎಕರೆ ಉಳುಮೆ ಮಾಡ್ಕೊಡ್ರಿ ಅಂತ ಈ ಮೂವತ್ತು ವರ್ಷ ಭೂಮಿ ರಕ್ಷಣೆ ಮಾಡವನೆ, ಅವನಿಗೆ ನ್ಯಾಯ ಇಲ್ಲ. ಈ ಆರ್ಡ್ರ್ ಮಾಡಿರೋದು ನೋಡಿದ್ರೆ ಹೊಟ್ಟೆ ಉರಿತೈತ್ರಿ. ಎರಡೇ ದಿನಕ್ಕೆ ಆರ್ಡ್ರ್ ಇದು, ಎರಡೇ ದಿನಕ್ಕೆ ಆರ್ಡ್ರ್. ಎಂತ ಆರ್ಡ್ರ್ ಇದು? ಯಾರಿಗೆ ಪರ್ಮಿಷನ್ ಕೊಟ್ರು? ರೈತನಿಗಿಲ್ವಾ ಪರ್ಮಿಷನ್? ಈ ಆರ್ಡ್ರ್ ನೋಡ್ರಿ, ಇದು ಮೂವತ್ತು ವರ್ಷ ಮಾಡೋನ್ಗಿಲ್ಲ ಆರ್ಡ್ರು. ನಿನ್ನೆ ಮೊನ್ನೆ ಅರ್ಜಿ ಕೊಟ್ಟನಂತೆ. ಅಲ್ಲಿ ಮನೆ ಅರ್ಜಿಯಾರು ಒಬ್ರಿಲ್ಲ, ಇಲ್ಲಿ ಮನೆ ಕಟ್ಟೋರ ಇಲ್ಲ. ಅವ್ರ ಮಟ್ಟಿಗೆ ಅವ್ರು ಬಂದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮನೆ ಕಟ್ಲಿ, ನನಗೂ ಐತೆ ವೆಂಕಟಾಪುರದ ಗ್ರಾಮ ಅಂದ್ರೆ ನನಗೂ ಐತೆ ವಿಶ್ವಾಸ. ನಾನು ಒಂದು ಬಡ ಕುಟುಂಬದಲ್ಲಿ ಬಂದಿದ್ನಿ. ಹದಿನೈದು ಏಳು ಜನ ಯಾಕೆ ಹಾಕಿಯವರಲ್ಲ ಅರ್ಜಿ, ಏಳು ಜನಕ್ಕೆ ತೆಗಿ, ಇನ್ನು ಹತ್ತು ಹದಿನೇಳು ಎಕರೆ ಉಳಿತಾ ಐತೆ. ತೆಗೀರಿ ಹದಿನೇಳು ಎಕರೆ ಸೈಟ್ ಮಾಡು. ಇದು ಮಾಡಿರೋದು ತಪ್ಪು, ಇದು ಖಂಡನೆ. ನ್ಯಾಯ ಸಿಕ್ಕವರಿಗೆ ಇದನ್ನು ಹೋರಾಟ ಮಾಡ್ತೀವಿ ಅಂತ ಹೇಳಿ ಕರ್ನಾಟಕ ರಾಜ್ಯ ರೈತರಿಂದ ಖಂಡಿಸ್ತೀವಿ ಇದನ್ನು.
ತಮ್ಮ ಹೆಸರು ಸರ್?
ಸರ್.
ಕರ್ನಾಟಕ ರಾಜ್ಯ ರೈತ ತಾಲೂಕು ಅಧ್ಯಕ್ಷರು.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ತಾಲೂಕು ಅಧ್ಯಕ್ಷ ಶಿವು.
ಹಾಂ ಹಾಂ. ಹೇಳ್ರಿ, ಏನು ಸಮಸ್ಯೆ ಏನಿದೆ?
ಸಮಸ್ಯೆ ಇದು ನಾನ್ನೂರ ತೊಂಬತ್ನಾಲ್ಕು ಏಳು ಜನ ಟಿ ಟಿ ಕಟ್ಕೊಂಡಿದ್ದಾರೆ, ಬಗರು ಹಾಕಿದ್ದಾರೆ.
ಹಾಂ ಹಾಂ
ಇವರು ವೆಂಕಟಾಪುರ ಸರ್ವೆ ನಂಬರು.
ಹಾಂ.
ಏಳು ಜನಕ್ಕೆ ಕೈ ಬಿಟ್ಟು ಇವರೆಲ್ಲ ಮನೆ ಸೈಟು ಅವು ಇವು ಮಾಡ್ಕೊಂಡಿದ್ದಾರೆ. ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ಇವರು ಉಳುಮೆ ಮಾಡ್ತಾಯಿದ್ದಾರೆ. ಅವ್ರನ್ನ ಕೈ ಬಿಟ್ಟು ಇವರು ಯಾರು ದುಡ್ಡು ಕೊಟ್ಟರೆ ಅವ್ರಿಗೆ ಖಾತೆ ಪಾವನಿ ಮಾಡೋಕ್ಕೆ ತಯಾರಾಗಿದ್ದಾರೆ. ಇದನ್ನು ಖಂಡಿಸ್ತಾ ಇದೀವಿ. ಇವರು ತ ಪಿ ಡಿ ಒ ಆಗಲಿ ಮತ್ತು ತಹಶೀಲ್ದಾರ್ ಆಗಲಿ ಯಾರು ಸ್ಪಾಟ್ ಬಂದು ಮಾಜರು ಮಾಡಿಲ್ಲ, ಏನಿಲ್ಲ. ಏಕಾಏಕಿ ಅವ್ರು ಇಷ್ಟ ಬಂದಂಗೆ ಮಾಡಿ ಬಿಸಾಕ್ತಾರೆ. ಅದಕ್ಕೆ ಖಂಡಿಸ್ತಾ ಇದ್ವಿ. ಇದು ನಮ್ಮ ಜಿಲ್ಲಾಧ್ಯಕ್ಷರು ನಮ್ಮ ಮಾತಾಡಿದ್ದಾರೆ. ನಮ್ಮ ರೈತರೆಲ್ಲ ಇವರೆಲ್ಲ ಇಲ್ಲೇ ರೈತ ಮುಖಂಡರು ಎಲ್ಲ ರೈತರು ಎಲ್ಲ ಬಂದು ಇದನ್ನು ಖಂಡಿಸಿ ವಿರೋಧ ಮಾಡಿ ಇವ್ರಿಗೆ ಅನ್ಯಾಯ ಆಗಿದೆ, ಇದು
ರೈತ ಮುಖಂಡರುಗಳೆಲ್ಲ ಬಂದಿದ್ದಾರೆ.
ಏ ಗೋಪಾಲ.
ಅನ್ಯಾಯ ಮಾಡೋದು ನ್ಯಾಯ ಬೇಕಂತ.
ಇದು ನ್ಯಾಯ ಬೇಕು ಅಂತ ನಾವು ಖಂಡಿಸ್ತಾ ಇದ್ವಿ.